ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ನಿಜವಾಗ್ಲೂ ತುಂಬ ಇಂಪಾರ್ಟೆಂಟ್ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದವರು, ಹೊಸ್ದಾಗಿ ಒಂದು ಏನೋ ಒಂದು ಸಾಧಿಸಬೇಕು ಅಥವಾ ಒಂದು ಹೆಸರು ಮಾಡಬೇಕು ಅಥವಾ ದುಡ್ಡು ಮಾಡಬೇಕು, ತುಂಬ ಕೆಲವ್ರಿಗೆ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ಒಂದು ಯೂಟ್ಯೂಬಿಂದ ಅರ್ನ್ ಮಾಡಬೇಕು. ಇನ್ನು ಕೆಲವ್ರಿಗೆ ಯಾವುದೇ ರೀತಿ ರೆಕಗ್ನೈಸ್ ಇರಲ್ಲ, ನಾವು ಯೂಟ್ಯೂಬಿಂದ ರೆಕಗ್ನೈಸ್ ಆಗಬೇಕು ಅನ್ನೋ ಆಸೆಗಳು ತುಂಬ ಇರುತ್ತೆ. ತುಂಬ ಅಂತಂದರೆ ತುಂಬ ಇರುತ್ತೆ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ಖಂಡಿತವಾಗ್ಲೂ ಯಾವುದೇ ಒಂದು ದುಡ್ಡು ಮಾಡೋದಕ್ಕಾಗಲಿ ಅಥವಾ ಏನೇ ಒಂದು ಮಾಡೋದಕ್ಕಾಗಲಿ ಅಲ್ಲ. ಒಂದು ಹೆಸರು ಮಾಡಬೇಕು, ಒಂದು ರೆಕಗ್ನೈಸ್ ಆಗಬೇಕು, ಜನಗಳಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಮಾಹಿತಿಗಳನ್ನ ತಿಳಿಸ್ಕೊಡ್ಬೇಕು ಅನ್ನೋ ವಿಚಾರಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಕೆಲವರು ಈಗಷ್ಟೇ ಸ್ಟಾರ್ಟ್ ಮಾಡಿದವರು ಏನು ಅಂದ್ಕೊಂಡ್ಬಿಡ್ತಾರೆ ಅಂತ ಅಂದರೆ, ರಿಟರ್ನ್ ನೀವು ನಮಗೆ ರಿಟರ್ನ್ ಕೊಡಿ, ನಾನು ನಿಮಗೆ ರಿಟರ್ನ್ ಕೊಡ್ತೀನಿ, ಈ ಒಂದು ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ಸಬ್ಸ್ಕ್ರೈಬ್ ಆಗಲ್ಲ, ವ್ಯೂಸ್ ಬರಲ್ಲ. ನೀವು ಅಬ್ಸರ್ವ್ ಮಾಡಿ, ನೀವು ಝೀರೋಯಿಂದ ಬರ್ತೀರಾ, ಒಂದು 50 ಜನ ನಿಮಗೆ ಸಬ್ಸ್ಕ್ರೈಬರ್ ಇದ್ದಾಗ ನಿಮಗೆ 30 ಜನ 20 ಜನ ನೋಡಿರ್ತಾರೆ. ಏನು ನೀವು ಹಾಕೋ ವೀಡಿಯೋನ ಖಂಡಿತವಾಗ್ಲೂ ನೋಡಿರ್ತಾರೆ. 30ರಿಂದ 40 ಜನ ಅಂತ ಅಂದರೂ ಖಂಡಿತವಾಗ್ಲೂ ನೋಡೇ ನೋಡಿರ್ತಾರೆ, ಮಿಸ್ ಮಾಡಲ್ಲ. ಅದೇ ನೀವು ರಿಟರ್ನ್ ಕೊಡಿ, ನಾನು ನಿಮಗೆ ರಿಟರ್ನ್ ಮಾಡ್ತೀನಿ, ಅವರು ಕಮೆಂಟಲ್ಲಿ ಇವಾಗ ನೀವು 50 ಇದ್ದರೆ 51 done, like done, comment done, ನೀವು ರಿಟರ್ನ್ ಮಾಡಿ ಅಂತ ಗಿಫ್ಟ್ ಕೊಡಿ, ಈ ರೀತಿ ಕೇಳಿ ಮಾಡಿಸ್ಕೊತಾರೆ. ಆ ರೀತಿ ಮಾಡ್ತಾ ಮಾಡ್ತಾ ನಮ್ಮ ಒಂದು ವ್ಯೂಸ್ನ ನಾವು ಕಮ್ಮಿ ಆಗ್ತಾ ಹೋಗುತ್ತೆ. ಅಂದರೆ ಯೂಟ್ಯೂಬವ್ರು ನಮ್ಮ ಒಂದು ವ್ಯೂಸ್ ಹಂಗಂದರೆ ನಮ್ಮದು ವೀಡಿಯೋ ರೀಚ್ ಆಗೋಕ್ಕೆ ಆಗಲ್ಲ. ನಾವು ಆ ರೀತಿ ಮಾಡೋಕ್ಕೆ ಹೋಗ್ತಾಯಿದ್ರೆ ಅದು ರೀಚ್ ಆಗೋದೇ ಇಲ್ಲ. ಆ ರೀತಿ ನಮ್ಮ ಇಂಪ್ರೆಷನ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಕನೆಕ್ಟ್ ಆಗ್ತಾರೆ ಒಂದಿನ ಎರಡು ದಿನ, ನಾವು ಹಾಕೋ ವೀಡಿಯೋನೇ ಬೇರೆ, ಅವ್ರು ಕಮೆಂಟ್ ಮಾಡೋದೇ ಬೇರೆ. ಬರೀ ಸೂಪರ್, ನೈಸ್, ಗುಡ್ information, ಬರೀ ಇಷ್ಟೇ. ಇಷ್ಟನ್ನು ಹಾಕೋದ್ರಿಂದ ನಮ್ಮ ವ್ಯೂ ನಮಗೇನು ಸಿಗುತ್ತೆ? ನಮಗಂತ ಸಬ್ಸ್ಕ್ರೈಬರೇ ಬೇಡ, ನಮ್ಗೆ ಆ ರೀತಿ ನಾವು ಬೆಳೆಯೋದೇ ಬೇಡ. ಆ ರೀತಿ ನಿಜವಾಗ್ಲೂ ಅದು ಎಷ್ಟು ಬೇಜಾರಾಗುತ್ತೆ ಅಂತ ಅಂದರೆ, ಅವರು ಸಬ್ಬಾಗೋದು ಮತ್ತು ಅದನ್ನು ತೆಗಿಯೋದು, ಒಂದೆರಡು ದಿನ ಕಮೆಂಟ್ ಮಾಡೋದು. ನಾವು ನಮ್ಮ ಚಾನಲ್ನ ಏನಿದೆ ನಾವು ಅಷ್ಟು ಮಾತ್ರ ಫೋಕಸ್ ಮಾಡಬೇಕು. ಮತ್ತು ನಾವು ಯಾವ ಕನೆಕ್ಟ್ ತಗೋತೀವಿ, ಕಂಟೆಂಟ್ ತಗೋತೀವಿ, ಯಾವ ಯಾವ ರೀತಿ ನಾವು ಜನಕ್ಕೆ ಒಂದು ಒಳ್ಳೆಯ ಮಾಹಿತಿನ ತಲುಪಿಸ್ತೀವಿ, ಖಂಡಿತ ಒಂದಲ್ಲ ಒಂದು ವೀಡಿಯೋ ನಮಗೆ ವೈರಲ್ ಆಗೇ ಆಗುತ್ತೆ. ನಾವು ಅದನ್ನು ಒಂದು ನಿಯತ್ತು ಅಂತ ಹೇಳ್ತಾರಲ್ಲ, ಆ ನಿಯತ್ತಾಗೆ ಮಾಡಬೇಕು. ಸುಮ್ಮನೆ ಕನೆಕ್ಟಾಗಿ ನಾವು ನಿಮಗೆ ರಿಟರ್ನ್ ಕೊಡ್ತೀವಿ, ನೀವು ನಮಗೆ ರಿಟರ್ನ್ ಕೊಡಿ, ಒಂದಿನ ಎರಡು ದಿನ ಅಷ್ಟೇ ಅದು ಆಟ ಆಗಿರ್ಬೋದು, ಜೀವನ ಆಗಿರ್ಬೋದು.
ಅದರಿಂದ ನಾವು ಏನೂ ಸಾಧಿಸೋಕ್ಕಾಗಲ್ಲ. ನಾನೇ ಆದರೂ ಅಷ್ಟೇ, ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ ಓಪನ್ ಮಾಡಿದ್ದೀರಾ ನೀವುಗಳಾದರೂ ಅಷ್ಟೇ, ನಿಜವಾಗ್ಲೂ ನಾವೊಂದು ಒಳ್ಳೆ ಕಂಟೆಂಟ್ ಜನಕ್ಕೆ ತಲುಪಿಸ್ಬೇಕು ಅಂತ ಅಂದರೆ ನಾವು ಇಂಡಿಪೆಂಡೆಂಟಾಗೇ ಬೆಳಿಬೇಕು. ನಮಗೆ ಲೇಟ್ ಆದರೂ ಪರವಾಗಿಲ್ಲ, ನಾವು ಬೇಕಾದ್ರೆ ಬೇರೆಯವ್ರಿಗೆ ನಾವು ಹೇಳ್ತೀವಿ ನೋಡಿ, ಕೆಲವು ಫ್ರೆಂಡ್ಸ್ಗಳಿಗೂ ಆಗಿ ನಮಗೆ ಸಬ್ಸ್ಕ್ರೈಬ್ ಆಗಿ ನಿಜ ಹೇಳಬೇಕು ಅಂತ ಅಂದರೆ ನಮ್ಮ ಒಂದು ರಿಲೇಟಿವ್ಸ್ ಆಗಿರ್ಬೋದು ಅಥವಾ ನಮ್ಮ ಒಂದು ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಯಾರೂ ನಮ್ಮ ವೀಡಿಯೋಸ್ನ ನೋಡಲ್ಲ. ಇದೊಂದು ತಿಳ್ಕೊಂಬಿಡಿ, ಯಾರೂ ನೋಡಲ್ಲ. ನೋಡೋದೇ ನಮಗೆ ಗೊತ್ತಿಲ್ಲದೆ ಇರೋರು, ನಮ್ಮನ್ನು ನಾವು ಯಾರು ಅಂತ ಗೊತ್ತೇ ಇಲ್ಲದೆ ಇರೋರೇ ನಮಗೆ ಕನೆಕ್ಟ್ ಆಗೋದು, ಅವರೇ ನಮ್ಮನ್ನು ಪ್ರೀತಿಸೋದು, ಅವರೇ ನಮ್ಮ ವೀಡಿಯೋಸ್ನ ನೋಡೋದು. ನಿಜವಾಗ್ಲೂ ಆ ವ್ಯೂವರ್ಸೇ ನಮ್ಮನ್ನು ನೋಡೋದು. ನೀವು ಅದನ್ನು ಮೈಂಡಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಕನೆಕ್ಟ್ ಆಗಿ ನಾನು ರಿಟರ್ನ್ ಮಾಡ್ತೀನಿ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ನನಗೂ ನಿಜವಾಗ್ಲೂ ತುಂಬ ಜನ, ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಓಪನ್ ಮಾಡಿದಾಗ ನಂಗೆ ತುಂಬ ಬರ್ತಿತ್ತು, ರಿಟರ್ನ್ ಕೊಡಿ ನಾನು ರಿಟರ್ನ್ ಹಾಕ್ತೀನಿ ಕಮೆಂಟಲ್ಲಿ. ನನಗೆ ಆಗ ಕಮ್ಮಿ ಸಬ್ಸ್ಕ್ರೈಬರ್ ಇದ್ದಾಗ ಬರ್ತಿದ್ದಿದ್ದು ವ್ಯೂಸು, ಇಷ್ಟು ಜನ ಸಬ್ಸ್ಕ್ರೈಬರ್ ಆದಾಗ ನಾನು ಹಾಕೋ ವ್ಲಾಗಿಗಾಗಿರ್ಬೋದು ಅಥವಾ ಯಾವುದೇ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳೋಕ್ಕಾಗಿರ್ಬೋದು, ವ್ಯೂಸೇ ಬರಲ್ಲ. ಅಂದರೆ ನಮ್ಮ ಇಂಪ್ರೆಷನ್ ಕಮ್ಮಿ ಆಗಿದೆ ಅಂತ ನಾವು ತಿಳ್ಕೊಬೇಕು, ನಮ್ಮ ಚಾನಲ್ಗೆ ಏಟ್ ಬೀಳ್ತಿದೆ ಅಂತ ನಾವು ತಿಳ್ಕೊಬೇಕು. ಮೊದಲು ನಾವು ಅದನ್ನು ಬಿಡಬೇಕು. ಈಗಲೇ ಈಗೇನಾಗ್ತಿದೆ ಕಮ್ಮಿ ಇದ್ದಾಗಲೇ ನಾವು ಎಚ್ಚೆತ್ಕೊಬೇಕು. ನಾವು ಏನು ಮಾಡಬೇಕು ನಮ್ಮ ಚಾನಲ್ ಗ್ರೋನ, ಅದಕ್ಕೆ ಮಾತ್ರ ನಾವು ಫೋಕಸ್ ಮಾಡಬೇಕು. ಆ ಒಂದು ಯೋಚನೆ ನಾವು ಇಟ್ಕೊಬೇಕು. ನಾವು ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಆಗಿ ಕನೆಕ್ಟ್ ಆಗಿ ನೀವು ನಮ್ಮ ಚಾನಲ್ಗೆ ಗಿಫ್ಟ್ ಕೊಡಿ ಈ ರೀತಿ ಕೇಳೋಕ್ಕೆ ಹೋಗಬೇಡಿ. ಇದು ಈ ಟೈಮು ಕೇಳಿದಾಗ ನಮ್ಮದು ಮೊನಿಟೈಸ್ ಟೈಮ್ ಬಂದಾಗ ಯೂಟ್ಯೂಬ್ ಅವರು ಎಲ್ಲನೂ ಚೆಕ್ ಮಾಡ್ತಾರೆ. ಅವರು ಸುಮ್ಮನೆ ನಮಗೆ ಅಮೌಂಟ್ ಕೊಟ್ಬಿಡಲ್ಲ, ಏನೋ ಒಂದು ಮಾಡಿಬಿಡಲ್ಲ. ನಮ್ಗೆ ಒಳ್ಳೆ ವ್ಯೂಸ್ ಯಾವುದರಿಂದ ಬರ್ತಾಯಿದೆ, ನಮ್ಮ ಚಾನಲ್ ಎಷ್ಟು ಚೆನ್ನಾಗಿ ಗ್ರೋ ಆಗ್ತಾಯಿದೆ, ನಾವು ಅದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಬೇಕು. ಖಂಡಿತವಾಗ್ಲೂ ನಾವು ಹಾಕೋ ವೀಡಿಯೋಯಿಂದ ಒಬ್ಬರಿಂದ 3ರಿಂದ 4 ಜನ ನಮಗೆ ಸಬ್ಸ್ಕ್ರೈಬರ್ ಆಗೇ ಆಗ್ತಾರೆ. ನಾವು ಡೈಲಿ 1ರಿಂದ 2 ವೀಡಿಯೋ ಹಾಕಿ ಮಿಸ್ ಮಾಡಲೇಬೇಡಿ. ಒಂದಾದರೂ ಹಾಕಿ, ಎರಡಾದರೂ ಹಾಕಿ, 2 ಶಾರ್ಟ್ಸ್ ಆದರೂ ಹಾಕಿ, ಮಿಸ್ ಮಾಡಬೇಡಿ. ಖಂಡಿತವಾಗ್ಲೂ ಅದರಿಂದ ನಮಗೆ ಸಬ್ಸ್ಕ್ರೈಬರ್ ಗೇನ್ ಆಗ್ತಾರೆ. ನಾವು ಬೇರೆಯವ್ರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರು ನಮಗೆ ಒಂದೆರಡು ದಿನ ಕನೆಕ್ಟ್ ಮಾಡಿ ಒಂದೆರಡು ದಿನ ನಮಗೆ ಮೆಸೇಜ್ ಮಾಡಿ ಮತ್ತೆ ಹೋಗೋದ್ರ ಬದಲು ಈ ರೀತಿ ಮಾಡ್ಕೊಳ್ಳಿ. ನಿಮ್ಮ ಚಾನಲ್ಲು ಕೂಡ ಗ್ರೋ ಆಗುತ್ತೆ, ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಮತ್ತು ಇಂಪ್ರೆಷನ್ ಇದೆಯಲ್ಲ ಅದು ಚೆನ್ನಾಗಿ ಇಂಪ್ರೆಷನ್ ಬಂದು ನೀವು ಅನಾಲಿಸಿಸ್ಗೆ ಹೋಗಿ ನೋಡಿ YT ಸ್ಟುಡಿಯೋದಲ್ಲಿ, ಅಲ್ಲಿ ನಮಗೆ ತೋರಿಸ್ತಾ ಇರುತ್ತೆ 4000 ಜನಕ್ಕೆ ನಮ್ಮ ವೀಡಿಯೋ ತಲುಪಿದೆ ಅಂತ. ಬಟ್ ನಮ್ಮ ವೀಡಿಯೋ 20 ಜನನೂ ನೋಡಿರಲ್ಲ. ಅಂದರೆ ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ, ಎಲ್ಲಿ ನಾವು ತಪ್ಪು ಮಾಡ್ತಾಯಿದ್ದೀವಿ ಅಂತ ಮೊದಲನೇದಾಗಿ ನಾವು ಅದನ್ನು ನೋಡ್ಕೊಬೇಕು. ಯಾವ ರೀತಿ ನಾವು ತಪ್ಪು ಮಾಡ್ತಾಯಿದ್ದೀವಿ, ಇಷ್ಟು ಚೆನ್ನಾಗಿ ನಾವು ವೀಡಿಯೋ ಮಾಡಿದ್ದೀವಿ, ಇಷ್ಟು ಚೆನ್ನಾಗಿ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟಿದ್ದೀವಿ, ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ವೀಡಿಯೋ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ಅಂದರೆ, ನಮ್ಮ ಚಾನಲಲ್ಲಿ ಇರೋ ಸಬ್ಸ್ಕ್ರೈಬರ್ ಅಂತ ಅಂದರೆ ಕನೆಕ್ಟಾಗಿ ನಾವು ರಿಟರ್ನ್ ಕೊಡ್ತೀವಿ, ಈ ರೀತಿ ಮಾಡಿಕೊಂಡು ಆಗಿರೋ ಸಬ್ಸ್ಕ್ರೈಬರ್. ಇದರಿಂದ ನಾವು ಏನೂ ಮಾಡೋಕ್ಕಾಗಲ್ಲ. ಲೈವ್ಗೆ ಹೋಗ್ತೀರಾ, ಲೈವಲ್ಲಿ ಒಂದು 10 ಜನ ಇದ್ದರೆ ಒಂದು 3 ಜನ ಆದರೂ ಕನೆಕ್ಟ್ ಆಗ್ತಾರೆ, ಅವ್ರು ಬರ್ತಾರೆ 2 ದಿನ, ಅವರು ನಿಮಗೆ ಕನೆಕ್ಟ್ ಕೊಡ್ತೀರಾ, ನೀವು ಅವ್ರಿಗೆ ರಿಟರ್ನ್ ಮಾಡ್ತೀರಾ. ಒಂದೆರಡು ದಿನ ನಿಮ್ಮ ವೀಡಿಯೋಸ್ಗೆ ನೀವು ಹಾಕೋ ವೀಡಿಯೋಸೇ ಬೇರೆ, ಅವರು ಮಾಡೋ ಕಮೆಂಟೇ ಬೇರೆ. ಒಂದೆರಡು ದಿನ ಇದೇ ರೀತಿ ನಡೆಯುತ್ತೆ. ಮೂರನೇ ದಿನಕ್ಕೆ ನೀವು ಬ್ಯುಸಿ ಆಗ್ತೀರಾ, ನೀವು ಆ ವೀಡಿಯೋಸ್ ನೋಡೋಕ್ಕೆ ಹೋಗಲ್ಲ, ಅವರು ಅನ್ಸಬ್ ಮಾಡ್ತಾರೆ, ಇದೇ ಹೋಗ್ತಾ ಹೋಗ್ತಾ ಇರುತ್ತೆ. ಅದರಿಂದ ನಮ್ಮ ಚಾನಲ್ ಗ್ರೋ ಆಗಲ್ಲ, ನಾವು ಅಂದ್ಕೊಂಡಿದ್ದನ್ನು ಕೂಡ ಸಾಧ್ಸೋಕ್ಕೆ ಖಂಡಿತವಾಗ್ಲೂ ಆಗಲ್ಲ. ಇದನ್ನು ನೀವು ಮೇನ್ ತಲೇಲಿ ಇಟ್ಕೊಂಬಿಡಿ. ಮತ್ತು ಯಾವುದೇ ಕಾರಣಕ್ಕೂ ಆ ರೀತಿ ಏನಾದರೂ ನಿಮಗೆ ಕಮೆಂಟ್ಸ್ ಬಂತು ಅಂತಂದರೆ ಇಗ್ನೋರ್ ಮಾಡಿ, ಆ ಕಮೆಂಟ್ಸ್ನ ಅಲ್ಲೇ ಡಿಲೀಟ್ ಮಾಡಿ. ನನಗೂ ಕೂಡ ಕಮೆಂಟ್ಸ್ ತುಂಬಾ ಬಂದಿದೆ, ನಾನು ಕೆಲವೊಂದೊಂದಕ್ಕೆ ಇಗ್ನೋರ್ ಮಾಡಿದ್ದೀನಿ. ಈ ನಡುವೆ ಆಲ್ಮೋಸ್ಟ್ ನಾವೇನು ಗೊತ್ತಾ, ಈಗ ನಾವು ಹೇಗೆ ಕಷ್ಟಪಟ್ಟಿದ್ದೀವಿ, ನಾವೆಷ್ಟೊಂದು ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟೆಲ್ಲ ನಾವು ತುಂಬ ಯೋಚನೆ ಮಾಡಿ ನಮ್ಗೆ ಏನಾಗಿತ್ತು ಎತ್ತ ಅಂತೆಲ್ಲ ಯೋಚನೆ ಮಾಡಿ ಒಂದು ವಿಡಿಯೋ ಮಾಡಿರ್ತೀವಿ, ಎಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಬೇರೆಯವರು ಹಾಗೆ ಮಾಡಿರ್ತಾರೆ ಅಂತ ನಾವೊಂದು ಯೋಚನೆ ಮಾಡಿ ನಾವು ಆ ವಿಡಿಯೋನ ಪೂರ್ತಿ ನೋಡಿ ಅವ್ರಿಗೊಂದು ಲೈಕ್ ಮಾಡಿ ಒಂದು ಕಮೆಂಟ್ ಮಾಡಿ ಬಂದಿರ್ತೀವಿ. ಬಟ್ ಅವ್ರು ನಮ್ಮ ವೀಡಿಯೋನ ಕಂಪ್ಲೀಟಾಗಿ ನೋಡಿರಲ್ಲ, ಕಾಲು ಭಾಗ ಅಲ್ಲ, ಒಂದು ಸೆಕೆಂಡ್ ಕೂಡ ನೋಡಿಲ್ಲ. ಕಮೆಂಟ್ ಹಾಕ್ತಾರೆ, just very nice nice super ಅಂತ ಹಿಂಗಂತಾರೆ, ರಿಟರ್ನ್ ಬರ್ತಾನೆ ಇರ್ತಾರೆ. ಈ ರೀತಿ ಮಾಡಿದಾಗ ನಮಗೆ ಬರೋ ವ್ಯೂಸು, ನಮ್ಮ ಇಂಪ್ರೆಷನ್ ಇರೋದನ್ನು ಕೂಡ ನಮಗೆ ಲೆಸ್ ಆಗ್ತಾ ಹೋಗುತ್ತೆ, ನಮ್ಮ ಚಾನಲ್ ವೀಕ್ ಆಗ್ತಾ ಹೋಗುತ್ತೆ. ಇದರಿಂದನೇ ನಾವು ಗ್ರೋ ಆಗೋಕ್ಕಾಗಲ್ಲ. ನೀವು ಈಗಲೇ ಒಂದು ಎಚ್ಚೆತ್ಕೊಳ್ಳಿ, ಏನು ಮಾಡ್ಕೊಬೇಕು ನಮ್ಮ ಚಾನಲ್ ಒಂದು ಸ್ಟಿಕ್ ಆನ್ ಆಗೋಕ್ಕೆ ನಾವು ಯಾವ ರೀತಿ ಮಾಡಬೇಕು ಅಂತ ಕಂಟೆಂಟ್ ಚೆನ್ನಾಗಿ ಕೊಡಿ. ಡೈಲಿ ಒಂದಲ್ಲ ಎರಡು ವೀಡಿಯೋ ಹಾಕಿ, ಖಂಡಿತವಾಗ್ಲೂ ಓಡೇ ಓಡುತ್ತೆ. ನೀವೇ ನೋಡಿ ಬೇಕಾದರೆ. ಇವತ್ತೀಗ 12 ಗಂಟೆಗೆ ವೀಡಿಯೋ ಹಾಕಿದ್ದೀರಾ, 3:30 ಅಥವಾ 4 ಗಂಟೆ ಹತ್ತತ್ರಕ್ಕೆ ಒಂದು ವೀಡಿಯೋ ಹಾಕಿ. ವೀಡಿಯೋ ಅಂತೂ ತುಂಬ ಲಾಂಗ್ ಎಳಿಬೇಡಿ, 15 ನಿಮಿಷ. ನೀವು ಈಗ ಜನಕ್ಕೆ ಕನೆಕ್ಟ್ ಆಗ್ತಾ ಇರೋದ್ರಿಂದ ಒಂದು 8 ನಿಮಿಷ, 7 ನಿಮಿಷ, 5 ನಿಮಿಷ ಕಂಟೆಂಟ್ ಚೆನ್ನಾಗಿತ್ತು ಅಂತಂದರೆ ನಮಗೆ 5 ನಿಮಿಷ ವೀಡಿಯೋದಲ್ಲೇ ನಿಜವಾಗ್ಲೂ ನಮ್ಗೆ ಒಳ್ಳೆ ವಾಚ್ ಅವರ್ಸ್ ಕೂಡ ಸಿಗುತ್ತೆ. ನೀವು ಅಬ್ಸರ್ವ್ ಮಾಡಿ. ಈ ವಿಚಾರನ ನಾನು ತಿಳಿಸ್ಬೇಕು ಅಂತ ತಿಳಿಸ್ತಾ ಇರೋದು ಏನಕ್ಕೆ ಅಂತಂದರೆ, ಇದು ತುಂಬ ಈ ಒಂದು ಟೈಮಲ್ಲಿ ತುಂಬ ನಡೀತಾ ಇದೆ. ಆ ರೀತಿ ಬೆಳೆಯೋದು ಚೆನ್ನಾಗಿರಲ್ಲ. ಮತ್ತು ಅದು ಏನು ಗೊತ್ತಾ, ರಿಟರ್ನ್ ಕರ್ಮ ಅಂತ ಅಂದರೆ, ಈಗ ನಾವು ಒಳ್ಳೆಯದನ್ನು ಒಬ್ರಿಗೆ ಮಾಡಿದ್ರೆ ನಮಗೆ ಆ ಒಳ್ಳೆಯದು 2 ಪಟ್ಟು ಸೇರಿ ನಮ್ಮ ಹತ್ರಕ್ಕೆ ಬರುತ್ತೆ. ಅದೇ ಕೆಟ್ಟದ್ದನ್ನು ಮಾಡಿದ್ರೆ 2 ಪಟ್ಟು ಸೇರಿ ಕೆಟ್ಟದ್ದು ನಮ್ಮ ಹತ್ರಕ್ಕೆ ಬರುತ್ತೆ. ಹಾಗೆ ನಾವು ಯಾರಿಗೂ ಕೆಟ್ಟದ್ದು ಮಾಡೋದು ಬೇಡ, ಒಳ್ಳೆಯದೇ ಮಾಡೋಣ. ನಾವು ನಿಜವಾಗ್ಲೂ ಗ್ರೋ ಆಗ್ತೀವಿ. ನೀವು ಕೂಡ ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಾ, ನೀವು ಕೂಡ ಗ್ರೋ ಆಗಬೇಕು. ಇದು ಒಂದು ನಿಮಗೆ ತಲುಪಲಿ, ಈಗಲೇ ಅದನ್ನು ನಿಲ್ಲಿಸಿ ನೀವು ಕೂಡ ಗ್ರೋ ಆಗಲಿ. ತುಂಬ ಜನ ಹೆಣ್ಮಕ್ಳು ಏನೋ ಒಂದು ಆಸೆ ಇಟ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ತಾರೆ. ಬಟ್ ಈ ಆಸೆಗಳಿಗೆ ಕನೆಕ್ಟ್ ಆಗಿಬಿಟ್ರೆ, ನಮಗೆ ಸಬ್ ಆಗಿಬಿಟ್ರೆ ನಮಗೆ ವ್ಯೂಸ್ ಸಿಗುತ್ತೆ, ಖಂಡಿತ ಇಲ್ಲ. ಅದರಿಂದ ನಮ್ಮ ಇಂಪ್ರೆಷನ್ ಕಮ್ಮಿ ಆಗ್ತಾ ಹೋಗುತ್ತೆ, ನಮ್ಮ ವೀಡಿಯೋಸ್ ಡೌನ್ ಆಗ್ತಾ ಹೋಗುತ್ತೆ, ವ್ಯೂಸ್ ಕೂಡ ಬರಲ್ಲ, ಬರ್ತಿದ್ದಿದ್ದು ವ್ಯೂಸು ಕೂಡ ಬರಲ್ಲ. ನೀವು ಅಬ್ಸರ್ವ್ ಈ ರೀತಿ ತಪ್ಪನ್ನ ನೀವು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಗಲೇ ನೀವು ಯಾವ ಸೆಟ್ಟಿಂಗ್ಸ್ ಮಾಡಿಲ್ಲ ಆ ಸೆಟ್ಟಿಂಗ್ಸ್ನ ಮಾಡಿಕೊಂಡು ಈಗಲಿಂದನೇ ಒಂದು ಒಳ್ಳೆ ಕಂಟೆಂಟ್ ಕೊಟ್ಕೊಂಡು ನೀವು ಮಾಡ್ಕೊಳ್ತಾ ಹೋಗಿ, ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ಒಂದು ಒಳ್ಳೆ ಸಕ್ಸಸ್ ಕಾಣ್ತೀರಾ. ಇಂಡಿಪೆಂಡೆಂಟಾಗಿ ನಮಗೆ ನಾವೇ ನಮಗೆ ಏನು ಗೊತ್ತಿದೆ ನಾವು ಅದ್ರಲ್ಲಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಸಕ್ಸಸ್ ಸಿಗುತ್ತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಬೆಲ್ ಐಕನ್ನ ಕ್ಲಿಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.